ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ನಿಂದ ಬೃಹತ್ ಬೈಕ್ ರ್ಯಾಲಿ. ಬಹಿರಂಗ ಲೋಕಸಭಾ ಚುನಾವಣೆ ಪ್ರಚಾರದ ಕೊನೆಯ ದಿನವಾದ ಇಂದು ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ನಿಂದ ಬೃಹತ್ ಬೈಕ್ ರ್ಯಾಲಿ ಆಯೋಜಿಸಲಾಗಿತ್ತು. ಬಾಗಲಕೋಟೆ ವಿದ್ಯಾಗಿರಿಯ ರೂಪಾ ಲ್ಯಾಂಡ್ನಲ್ಲಿರುವ ಶ್ರೀ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಜನಪ್ರಿಯ ಶಾಸಕರಾದ ಎಚ್ ವೈ ಮೇಟಿ ಹಾಗೂ ಕಾಂಗ್ರೆಸ್ನ ಮುಖಂಡರು ಶ್ರೀ ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರಾದ ಪ್ರಕಾಶ್ ತಪ್ಶೆಟ್ಟಿ ಸಾಹೇಬರು ಬೃಹತ್ ಬೈಕ್ ರ್ಯಾಲಿ ಜಾಥಾಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಶ್ರೀ ಬಸವೇಶ್ವರ ಬ್ಯಾಂಕಿನ ನಿರ್ದೇಶಕರಾದ ಶ್ರೀ ಶ್ರೀನಿವಾಸ ಬಳ್ಳಾರಿ, ಆನಂದ ಜಿಗಜಿನ್ನಿ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಜಾಕ್ ಬೆನ್ನೂರ್ ರವರು ಉಪಸ್ಥಿತರಿದ್ದರು. ಸಹಸ್ರಾರು ಸಂಖ್ಯೆಯಲ್ಲಿ ಬೈಕ್ ಜಾಥಾದಲ್ಲಿ ಭಾಗಿಯಾದ ಕಾರ್ಯಕರ್ತರು ರೂಪಾಲ್ಯಾಂಡ್ನಿಂದ ವಿದ್ಯಾಗಿರಿಗೆ ಎಲ್ಲ ಕ್ರಾಸ್ಗಳು, ಪೋಸ್ಟಲ್ ಕಾಲೋನಿ, ಕಾಲೇಜು ಕ್ರಾಸ್, ನವನಗರ ಒಂದರಿಂದ ಎಂಬತ್ತು ಸೆಕ್ಟರ್ಗಳು, ರಾಜೀವ್ ಗಾಂಧಿ ಆಶ್ರಯ ವಸತಿ ಕಾಲೋನಿ, ವಾಂಬೆ ಕಾಲೋನಿ, ಪೊಲೀಸ್ ವಸತಿ ಗೃಹಗಳು ಹೀಗೆ ಎಲ್ಲ ಭಾಗಗಳಲ್ಲಿ ಸಂಚರಿಸುತ್ತಾ ಕಾಂಗ್ರೆಸ್ ಹಾಗೂ ಲೋಕಸಭಾ ಅಭ್ಯರ್ಥಿಗಳಾದ ಸಂಯುಕ್ತ ಪಾಟೀಲ್ ರವರ ಜಯಘೋಷಗಳನ್ನ ಜಯಕಾರವನ್ನ ಹಾಕುತ್ತಾ ಅತ್ಯಂತ ಉತ್ಸಾಹದಿಂದ ಸಾಗಿದರು. ವರದಿ ಅಬ್ದುಲ್ ಸತ್ತಾರ್ ಆದೋನಿ, ಬಾಗಲಕೋಟೆ.